ಬಿಕ್ಕಲಹಳ್ಳಿ ಯೋಗ ಮುನೀಶ್ವರ ಸನ್ನಿಧಿಯಲ್ಲಿ ಶ್ರದ್ಧಾ ಭಕ್ತಿಯ ಗುರು ಪೌರ್ಣಿಮೆ ಸಾಮೂಹಿಕ ಸತ್ಯನಾರಾಯಣ ಪೂಜೆಯಲ್ಲಿ ಪಾಲ್ಗೊಂಡ ಭಕ್ತ ಸಮೂಹ. ಗುರು ಪೌರ್ಣಿಮೆ ಇಂದು ನಾಡಿನಲ್ಲಿ ಹಲವಾರು ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಹೋಮ ಹವನ ಹಮ್ಮಿಕೊಂಡಿದ್ದು, ಚಿಕ್ಕಬಳ್ಳಾಪುರ ತಾಲೂಕಿನ ಬಿಕ್ಕಲಹಳ್ಳಿ ಕ್ಷೇತ್ರವೆಂದೇ ಪ್ರತೀತಿ ಹೊಂದಿರುವ ಯೋಗ ಮುನೀಶ್ವರ ದೇವಾಲಯ ಸನ್ನಿಧಿಯಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಗೋವು ಮತ್ತು ಶ್ವಾನ ಪೂಜೆ ನಡೆಸಿ ಪೂರ್ಣಾಹುತಿ ಹೋಮ ಹವನಕ್ಕೆ ನೂರಾರು ಭಕ್ತರು ಆಗಮಿಸಿದ್ದರು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಸತ್ಯನಾರಾಯಣ ಪ್ರಸಾದ, ತೀರ್ಥ ಪ್ರಸಾದ ವಿನಿಯೋಗಿಸಲಾಯಿತು. ಚಿಕ್ಕಬಳ್ಳಾಪುರ ತಾಲೂಕು ಬಾಲಕುಂಟಹಳ್ಳಿ ಸಮೀಪ ಬಿಕ್ಕಲಹಳ್ಳಿ ಮುನೀಶ್ವರ ಆಶ್ರಮಕ್ಕೆ ಬಂದರೆ ಬೇರೆಲ್ಲೂ ಹೋಗುವಷ್ಟಿಲ್ಲ. ಎಲ್ಲ ದೇವರುಗಳ ದರ್ಶನ ಇಲ್ಲಿಯೇ ಸಿಗುತ್ತದೆ. ಇಲ್ಲಿ ಬಂದು ಹೋದ ಮೇಲೆ ಆಯಾ ಭಕ್ತರ ಮನೆಗಳಲ್ಲಿ ಗಂಡ ಹೆಂಡತಿಯ ಮಧ್ಯೆ ವಿರಸ, ಮಕ್ಕಳಾಗದ ದಂಪತಿಗಳಿಗೆ ಮಕ್ಕಳ ಭಾಗ್ಯ, ವಿದ್ಯಾಭ್ಯಾಸವೇ ತಲೆಗೆ ಅಂಟದೆ ಪರದಾಡುವ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಸಿಗುತ್ತೆ ಎನ್ನುವ ನಂಬಿಕೆ ಇಲ್ಲಿದೆ.
ಎಲ್ರಿಗೂ ಒಳ್ಳೇದನ್ನು ಮಾಡ್ತಾನೆ ಅವ್ರು ಏನು ಕೇಳ್ಕೊಂತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳೆಲ್ಲ, ವಯಸ್ಸಾದವ್ರು ಎಲ್ಲರೂ ಬರ್ತಾರೆ. ಅವ್ರು ಏನು ಅನ್ಕೊಂತಾರೆ, ಲೈಕ್ ಇವಾಗ ಅವ್ರು ಏನು ಮುಂದೆ ಎಜುಕೇಷನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಎಲ್ಲ ಒಳ್ಳೇದಾಗುತ್ತೆ ಅಂದ್ಮೇಲೆ ಎಲ್ಲ ಕೇಳ್ಕೊಂಡು ಹೋಗ್ತಾರಲ್ವ, ಸೊ ಎಲ್ರಿಗೂ ಒಳ್ಳೇದಾಗ್ತದೆ.
ಹಾಗಾಗಿ ಒಳ್ಳೇದಾಗಿದೆಯಾ? ಒಳ್ಳೆ ರಿಸಲ್ಟ್ ಬಂದಿದೆಯಾ ನೀವು ನೋಡಿ?
ನನಗೂ ಬರುತ್ತೆ, ನಾನು ಕೇಳ್ಕೊಂತೀನಿ ಪ್ರತಿ ಸತಿ. ಸೊ ನನಗೂ ಬರುತ್ತೆ, ಎಲ್ರಿಗೂ ಬರುತ್ತೆ.
ಇಂದು ಗುರು ಪೌರ್ಣಿಮೆ ಹಿನ್ನೆಲೆಯಲ್ಲಿ ಯೋಗ ಮುನೀಶ್ವರ ದೇವಾಲಯ ಆಶ್ರಮ, ಶಿವ ಪಾರ್ವತಿ ಬೃಹದಾಕಾರದ ಮೂರ್ತಿಗಳ ಸನ್ನಿಧಿ, ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ಲಿಂಗ ದರ್ಶನಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು, ಹೊರಗಡೆ ಜಿಲ್ಲೆ ಮತ್ತು ತಾಲೂಕುಗಳಿಂದ ಸಾವಿರಾರು ಭಕ್ತರು ಭಾಗವಹಿಸಿದ್ದರು.
ಹೆಸರು ಪರಮೇಶ್ವರಿ ಅಂತ. ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಇಲ್ಲಿ ಸ್ಟಾರ್ಟಿಂಗ್ ಬರುವಾಗ ದೇವಸ್ಥಾನ ಬಗ್ಗೆ ಗೊತ್ತಿರಲಿಲ್ಲ. ಈ ಥರ ಹೇಳಿದ್ರು ಅಂತ ನಾವು ಬಂದು ಬಂದಿದ್ಮೇಲೆ ಒಂದೊಂದು ವಿಷಯಗಳು ತುಂಬ ಚೆನ್ನಾಗಿ ನಡೀತಾ ಇತ್ತೆ. ಎಲ್ಲ ಪಾಸಿಟಿವ್ ಆಗಿ ನಡೆಯೋದು, ನೆಗೆಟಿವ್ ಏನು ಯಾರಿಗೂ ನಡೆಯೋದಿಲ್ಲ. ಇದುವರೆಗೂ ಯಾರು ಹೇಳಿದ್ದಿಲ್ಲ. ಅದು ಮಾತ್ರ ಇಲ್ಲ, ಇಲ್ಲಿ ಬಂದರೆ ಮನಸ್ಸಿಗೆ ನೆಮ್ಮದಿ, ಸಂತೋಷ ಸಿಗುತ್ತೆ. ಮನೆಯಲ್ಲಿ ಜಗಳ ಇರೋದಿಲ್ಲ. ಮುಖ್ಯವಾಗಿ ಗಂಡ ಹೆಂಡತಿ ಜಗಳ ಇರೋದೇ ಇಲ್ಲ. ದಂಪತಿಗಳು ನೆಮ್ಮದಿಯಾಗಿ ಸಂತೋಷವಾಗಿರ್ತಾರೆ. ಇಲ್ಲಿ ಒಂದೇ ದೇವಸ್ಥಾನದಲ್ಲಿ ಎಲ್ಲ ದೇವ್ರನ್ನೂ ನಾವು ನೋಡ್ಬೋದು. ಅಲ್ಲಲ್ಲಿ ಹೋಗಿ ಒಂದೊಂದು ದೇವ್ರನ್ನ ನಾವು ನೋಡ್ತೀವಿ. ಇಲ್ಲಿ ಒಂದೇ ದೇವಸ್ಥಾನದಲ್ಲಿ ಪ್ರತಿಯೊಂದು ದೇವ್ರನ್ನು ನಾವು ನೋಡಬಹುದು. ಯಾಕಂದ್ರೆ ನಾವು ಬೇರೆ ಕಡೆ ಎಲ್ಲ ಹೋದ್ರೆ ಒಂದೊಂದು ದೇವಸ್ಥಾನಕ್ಕೆ 4,000, 5,000 ಖರ್ಚು ಮಾಡ್ಕೊಂಡು ಒಂದೊಂದು ದೇವ್ರನ್ನ ನಾವು ದರ್ಶನ ಮಾಡ್ಕೊಂಡ್ ಬರ್ತೀವಿ. ಈ ದೇವಸ್ಥಾನದಲ್ಲಿ ಹಂಗಿಲ್ಲ. ಒಂದ್ ದೇವಸ್ಥಾನಕ್ಕೆ ಬಂದ್ರೆ ಎಲ್ಲ ದೇವ್ರ ದರ್ಶನನೇ ನಡೆಯುತ್ತೆ, ಒಳ್ಳೇದು ನಡೆಯುತ್ತೆ. ಇಲ್ಲಿ ಊಟದ ವ್ಯವಸ್ಥೆ ಐತೆ, ರೂಮ್ಗಳ ವ್ಯವಸ್ಥೆ ಇದೆ, ನಾವು ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಅದು ಮಾತ್ರ ಇಲ್ಲ, ನಮ್ಗೆ ಕಷ್ಟ ಇದ್ರೆ ಇಲ್ಲಿ ನೀರು ಮುನೇಶ್ವರನ ದೇವಸ್ಥಾನದಲ್ಲಿ ಸ್ನಾನ ಮಾಡ್ಕೊಂಡು ಹೋದ್ರೆ, 3 ಸಲ ಸ್ನಾನ ಮಾಡ್ಕೊಂಡು ಹೋದ್ರೆ ಮದ್ವೆ ಆಗದೆ ಇರೋರ್ಗೆ ಮದ್ವೆ ಆಗುತ್ತೆ, ಮಕ್ಳಿಲ್ದೆ ಇರೋರ್ಗೆ ಮಕ್ಳಾಗುತ್ತೆ, ಗಂಡ ಹೆಂಡತಿ ಪ್ರಾಬ್ಲಮ್ ಇರೋರ್ಗೆ ಅದು ಸರಿ ಹೋಗುತ್ತೆ. ಮನೇಲಿ ಏನೇ ಒಂದು ಪ್ರಾಬ್ಲಮ್, ಮನೆ ಕಟ್ಟಿಲ್ವಾ, ಇಲ್ಲಿ ಬಂದು ಬೇಡ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಹೋದ್ರೆ 3 ತಿಂಗಳು 1 ವರ್ಷದಲ್ಲಿ ಅವ್ರ ಮನೆ ಕಟ್ತಾರೆ.
ಗುರು ಪೌರ್ಣಿಮೆಯಾದ ದಿನ ಇದೇ ದಿನವೇ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಋತಹೋಮ ಹವನ ಹಮ್ಮಿಕೊಳ್ಳಲಾಗಿತ್ತು. ಗುರು ಪೌರ್ಣಿಮೆ ಯಶಸ್ವಿಯಾಗಿ ನೆರವೇರಿಸಿದ ಯೋಗ ಮುನೀಶ್ವರ ಆಶ್ರಮ ಧರ್ಮದರ್ಶಿ ಡಾಕ್ಟರ್ ಮಂಜುನಾಥ್ ಅವರು ಮಾತನಾಡಿ, ಯೋಗ ಮುನೀಶ್ವರ ಇಲ್ಲಿ ನೆಲೆಸಿದ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚುತ್ತಿದೆ. ಪ್ರಾರಂಭದಲ್ಲಿ ವರ್ಷಕ್ಕೆ 4 ವಿಶೇಷ ಕಾರ್ಯಕ್ರಮಗಳು ಮಾತ್ರ ನಡೆಸುತ್ತಿದ್ದೆವು. ಆದರೆ ಈಗ ತಿಂಗಳಿಗೆ 2-3 ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತಿವೆ. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಹರಿದು ಬರುತ್ತಿದ್ದಾರೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರಿಗೂ ದೇವರು ಕಣ್ಣು ತೆರೆದು ನೋಡಿದ್ದಾರೆ.
ಇಲ್ಲಿ ನೋಡಕ್ಕೆ ತುಂಬಾ ಗಿಡ ಮರಗಳು, ಅದು ಮಾತ್ರ ಇಲ್ಲ ಹಸುಗಳೈತೆ, ಆಮೇಲೆ ನಾಯಿಗಳಿಗೆ ಪೂಜೆ ಮಾಡೋದು ನಾವು ಎಲ್ಲೂ ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಇಲ್ಲಿ ನೋಡಿರೋದು ನಾಯಿಗಳ ಪೂಜೆ ಮಾಡಿರೋದು. ಎಲ್ಲ ನಾಯಿನ ಕಲ್ಲಲ್ಲಿ ಹೊಡೆಯೋರೇ ನೋಡಿದಿರೋದು, ಪೂಜೆ ಮಾಡಿದ್ದು ಇಲ್ಲೇ ನೋಡ್ತಾರೆ. ಇಲ್ಲಿ ನಮಗೆ ಬಂದ್ರೆ ತುಂಬಾ ಸಂತೋಷ ಇರುತ್ತೆ, ನೆಮ್ಮದಿನೂ ಇರುತ್ತೆ.
ಅವರು ಅಂದುಕೊಂಡ ಕೆಲಸಗಳು ನೆರವೇರಿವೆ. ಇದಕ್ಕಾಗಿ ಇಲ್ಲಿಗೆ ಬರಲು ಸರಿಯಾಗಿ ರಸ್ತೆಯಿಂದ ಕಾಡಿನ ಮಧ್ಯೆ ಇರುವಂತಹ ಸ್ಥಳವಾಗಿದ್ದರೂ ಕಷ್ಟಪಟ್ಟು ಬರುತ್ತಾರೆ. ಆದರೆ ಹೋಗುವಾಗ ಅಷ್ಟೇ ಖುಷಿಯಿಂದ ತೆರಳುತ್ತಾರೆ. ಎಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಿದ್ದಾರೆ ಎನ್ನುವ ನಂಬಿಕೆ ಮತ್ತೆ ಮತ್ತೆ ಭಕ್ತರು ಈ ಕ್ಷೇತ್ರವನ್ನ ತಿರುಗಿ ನೋಡಲು ಕಾರಣವಾಗಿದೆ ಎಂದು ಹೇಳಿದರು.
ಇವರೇ ಯೋಗ ಮುನೇಶ್ವರನೇ ಮೊದಲಿಗೆ ಪ್ರತಿಷ್ಠಾಪನೆ ಆಗಿದೆ. 20 ವರ್ಷಗಳಾಯಿತು. ಈ ಕ್ಷೇತ್ರದಲ್ಲಿ ಅಯ್ಯಪ್ಪ ಯೋಗ ಮುನೇಶ್ವರ ಯೋಗದಲ್ಲಿ ಯಾವತ್ತು ಬಂದು ಕುತ್ಕೊಂಡು ಭಕ್ತಾದಿಗಳು ಏನೇ ಕೇಳಲಿ ಅವರಿಗೆ ಕಷ್ಟಗಳಲ್ಲಿ ಇಂಥ ಯಾರು ಬರ್ಬೇಕಾದ್ರೆ ಅಳ್ಕೊಂಡ್ ಬರ್ತಾರೆ, ಹೋಗ್ಬೇಕಾದ್ರೆ ನಗ್ನಗ್ತಾ ಹೋಗ್ತಾರೆ. ಆದ್ರೆ ಇಲ್ಲಿಂದ ಹೋಗೋದಕ್ಕೆ ಇಷ್ಟಪಡಲ್ಲ. ಬರ್ಬೇಕಾದ್ರೆ ತುಂಬಾ ಒದ್ದಾಡ್ಕೊಂಡ್ ಬಂದಿರ್ತಾರೆ. ಈ ಕ್ಷೇತ್ರದ ಹೊರಡೆ ಅಯ್ಯಪ್ಪ ಹೊರಗಡೆ ಕರ್ಸ್ಕೊಂಡ ಮೇಲೆ ಹೋಗೋದಕ್ಕೆ ಮನ್ಸು ಕೊಡೋದಿಲ್ಲ ಇವ್ರಿಗೆ. ಆನಂದವಾಗಿ ಹೋಗ್ಬೇಕಾದ್ರೆ ಆನಂದವಾಗಿ ಅವ್ರ ಕಷ್ಟಗಳೆಲ್ಲ ಹೋಗಲಾಡಿಸಿ ಆನಂದದಿಂದ ಕಳಿಸ್ಕೊಡ್ತಾನೆ. 20 ವರ್ಷದಿಂದ ಅಯ್ಯಪ್ಪ ದಿನೇ ದಿನೇ ನೀವೇ ನೋಡ್ಬೋದು, 20 ವರ್ಷದಿಂದ ಏನೂ ಇರಲಿಲ್ಲ. ಇವತ್ತು ದಿನೇ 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 ಅಯ್ಯಪ್ಪ ಯಾವ ರೀತಿಯಲ್ಲಿ ಎಲ್ಲ ಏನು ಕಷ್ಟಗಳು ಕೇಳ್ತಾ ಕಷ್ಟಗಳಿಂದ ಬರ್ತಾರೋ ಅವರು, ಆ ಕಷ್ಟಗಳೆಲ್ಲ ದಯಪಾಲಿಸಿ ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಯೋಗ ಮುನೇಶ್ವರ. ಇವತ್ತು ಗುರು ಪೌರ್ಣಿಮೆ ಇರೋದ್ರಿಂದ ಬಹಳ ವಿಜೃಂಭಣೆಯಿಂದ ನಡೆದಿದೆ ಬೆಳಗ್ಗೆಯಿಂದ ಕಾರ್ಯಕ್ರಮಗಳು. ನಾವು ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆನ ಭಕ್ತಾದಿಗಳ ಕೋರಿಕೆ ಮೇಲೆ ಮಾಡಿದ ಇಬ್ಬರು ಮೂವರು ಭಕ್ತಾದಿಗಳು ಬಂದು, ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮನೇಲಿ ಮಾಡೋಕ್ಕಾಗ್ತಾ ಇಲ್ಲ, ನಾವು ಸಾಮೂಹಿಕವಾಗಿ ಇಲ್ಲೇ ಏನಾದರೂ ಮಾಡಿ ಅಂತ ಕೇಳ್ಕೊಂಡಾಗ ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಮೇತ ಮಾಡಿದ್ದು.
ಕೀರ್ತನೆ ಪಾಡಿ ದೃಢ ಭಕ್ತರ ಕೂಡಿ ಹರಿಕೀರ್ತನೆ ಪಾಡಿ ಕಡೆಗೆ ಶ್ರೀ.
ಈ ಕಡೆ ರೂಟ್ ಇದೆಯಾ ಈ ಕಡೆ?
ಮಹಾಲಕ್ಷ್ಮಿ ಅನುಗ್ರಹದ ನಮಸ್ಕಾರ ಮಾಡ್ಕೊಂಬಿಡಿ.